ಇಷ್ಟು ದಿನ ನಾನು ಇಲ್ಲಿ ಬಂದಿರಲಿಲ್ಲ. ಕ್ರಿಸ್ಮಸ್ ಹಬ್ಬದಿಂದ ನಮಗೆ ರಜೆ ಇತ್ತು. ಅದೇ ಥರ ಸ್ವಲ್ಪ ನಮ್ಮ ಪರ್ಸ್ನಲ್ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಒಂದೆರಡು ದಿನ ಆನ್ಲೈನ್ ಬರಲಿಕ್ಕಾಗಲಿಲ್ಲ. ಇವತ್ತು ಮತ್ತೆ factors modifying drugs action factors modifying drugs action ಈ ಒಂದು ವಿಷಯವನ್ನು ಈಗ ಮತ್ತೆ ನಮ್ಮ ಕನ್ನಡ ಫಾರ್ಮಕಾಲಜಿ ತರಗತಿಗಳಲ್ಲಿ ಮತ್ತೆ ಚರ್ಚೆ ಮಾಡೋಣ. ಇವತ್ತಿನ ಒಂದು ವಿಷಯ ನಿಮಗೆ ಗೊತ್ತಿರೋ ಹಾಗೆ ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಅಂದರೆ ಔಷಧದ ಗುಣವನ್ನು ಯಾವ ಯಾವ ಅಂಶಗಳು ನಿರ್ಧಾರ ಮಾಡ್ತವೆ. So factors modifying drugs action ಇದ್ರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಹಿಂದಿನ ಒಂದು ತರಗತಿನಲ್ಲಿ ಬಾಡಿ ವೆಯ್ಟ್ ಅಂದರೆ ದೇಹದ ತೂಕ, ಅದು ಯಾವ ರೀತಿ ಔಷಧದ ಗುಣವನ್ನು, ಅದರ ಒಂದಿಷ್ಟು ಆ್ಯಕ್ಷನ್ಸ್ ಅಥವಾ ಅದರ ಶಕ್ತಿಯನ್ನು ಯಾವ ರೀತಿ ಬದಲಾವಣೆ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಇವತ್ತು ನಾವು ಯಾವ ಒಂದು ಉಪವಿಭಾಗವನ್ನು ಟಚ್ ಮಾಡ್ತಾ ಇದ್ದೀವಿ ಅಂದರೆ, ಈಗ age age of the patients ಅಂದರೆ ಆ ರೋಗಿಯ ವಯಸ್ಸು ಎಷ್ಟಿದೆ, ಆ ರೋಗಿಯ ವಯಸ್ಸು ವಯಸ್ಸಿನ ತಕ್ಕನಾಗಿ ಔಷಧ ಯಾವ ರೀತಿ ತನ್ನ ಗುಣವನ್ನು ಬದಲಾಯಿಸ್ಕೊಳ್ಳುತ್ತೆ, ಅದು ಪ ಕೊಡುವಂತಹ ಒಂದು ಏನು ಫಾರ್ಮಕಾಲಜಿಕಲ್ ಆ್ಯಕ್ಷನ್ಸ್ ಏನಿದೆ ಅದು ಯಾವ ರೀತಿ ಬದಲಾವಣೆ ಹೊಂದುತ್ತೆ ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ನೋಡೋಣ. ನಿಮಗೆ ಗೊತ್ತಿರೋ ಹಾಗೆ ನವಜಾತ ಶಿಶುಗಳು ಅಂದರೆ ನ್ಯೂ ಬಾರ್ನ್ ಬೇಬೀಸ್. ಸೊ ನವಜಾತ ಶಿಶುಗಳು ಅವು ಭಾಳಷ್ಟು ಏನು ಸೆನ್ಸಿಟಿವ್ ಇರ್ತವೆ. ಅಂದರೆ ಆ ಒಂದು ನವಜಾತ ಶಿಶುಗಳು ಹಲವಾರು ವಿಶೇಷ ಗುಣಗಳನ್ನು ಹೊಂದಿರ್ತವೆ. ಅಂದರೆ ನಾವು ವಯಸ್ಕರಿಗೂ ಮತ್ತು ನವಜಾತ ಶಿಶುಗಳಿಗೂ ನಾವು ಹೋಲಿಕೆ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸಗಳು ನಾವು ಕಾಣಬಹುದು. ನಾವು ಹೊರಗಡೆಯಿಂದ ಮೊದಲನೇ ಒಂದು ಪಾತ್ರದಿಂದ ನೋಡಿಕೊಂಡ್ರೆ ನವಜಾತ ಶಿಶುಗಳು ಅವುಗಳ ಬಾಡಿ ವೆಯ್ಟ್ ಕಮ್ಮಿ ಇರುತ್ತೆ, ಸರಿನಾ? ಆಗ್ತಾನೆ ಹುಟ್ಟಿರ್ತವೆ ಮಕ್ಕಳು, ಅವಕ್ಕೆ ಭಾಳಷ್ಟು ಬಾಡಿ ವೆಯ್ಟ್ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ಯಾರಾಮೀಟರ್ ನೋಡಿಕೊಂಡ್ರೆ ನಿಮಗೆ ಏನು ಸ್ಕಿನ್, ಸರಿನಾ? ಹೊರ ಮೇಲ್ಮೈ ಏನಿದೆ ಚರ್ಮ, ಅದು ಭಾಳಷ್ಟು ತಿನ್ನಾಗಿರುತ್ತೆ, ಸರಿನಾ? ಅಂದರೆ ಭಾಳಷ್ಟು ತೆಳುವಾಗಿರುತ್ತೆ. ನೀವು ಯಾವುದೇ ಔಷಧವನ್ನು ಒಂದು ಚರ್ಮದ ಮೂಲಕ ನೀವೇನಾದರೂ ಕೊಡಲಿಕ್ಕೆ ಪ್ರಯತ್ನ ಮಾಡಿದರೆ ಅದು ಬೇಗ ದೇಹಕ್ಕೆ ಅಂಟ್ಕೊಳ್ಳುತ್ತೆ, ಅಂದರೆ ಬೇಗ ದೇಹಕ್ಕೆ ಏರ್ಕೊಳ್ಳುತ್ತೆ. ಸೊ ಅದರ ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ನಾವು ಮಕ್ಕಳಿಗೆ ಏನಾದ್ರೂ, ಚಿಕ್ಕ ಮಕ್ಕಳಿಗೆ, ನಗ ನವಜಾತ ಶಿಶುಗಳಿಗೆ ಏನಾದ್ರೂ ಔಷಧವನ್ನು ನಾವು ಪ್ರೊಪೋರ್ಷನೇಟ್ಲಿ ಕಡಿಮೆ ಮಾಡ್ಕೊಳ್ಳೋದು. ಇವಾಗ ಬಾಡಿ ವೆಯ್ಟ್ ಪ್ರಕಾರ ನಾವೇನೋ ಒಂದು ಫಾರ್ಮುಲಾ ಕೊಟ್ವಿ, ಅದನ್ನು ನವಜಾತ ಶಿಶುಗಳಿಗೆ ನಾವು ಹಾಗೇನೆ ಅಪ್ಲೈ ಮಾಡ್ಬೋದಾ? ಅದು ಮಾಡಿದ್ರೆ ಏನೇನು ತೊಂದರೆ ಆಗ್ಬೋದು? ಭಾಳಷ್ಟು ತೊಂದರೆಗಳಾಗ್ಬೋದು. ಯಾಕೆ ಅಂತಂತಂದರೆ ನೋಡಿ, ನವಜಾತ ಶಿಶುಗಳಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ಆರ್ಗನ್, ಅಂದರೆ ಇವಾಗ ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಬೋನ್ ಮ್ಯಾರೋ ಇರ್ಬೋದು, ಕಣ್ಣಿರ್ಬೋದು, ಅಥವಾ ಹಾರ್ಟ್ ಇರ್ಬೋದು, ಯಾವ ಒಂದು ಏನು ಇಂಪಾರ್ಟೆಂಟ್ ಅಂಗಗಳು ಏನಿದ್ದಾವೆ ಅವು ಯಾವೂ ತಮ್ಮ ಕಾರ್ಯವನ್ನು ಇಂಡಿಪೆಂಡೆಂಟಾಗಿ ಮಾಡುವಷ್ಟು ಶಕ್ತಿಯನ್ನು ಹೊಂದ್ಕೊಂಡಿರಲ್ಲ, ಸರಿನಾ? ಭಾಳಷ್ಟು ಭಾಳಷ್ಟು ಬದಲಾವಣೆಗಳು ಹುಟ್ಟಿದ ಮೇಲೆ ಕೂಡ ಡೆವಲಪ್ ಆಗ್ತಾ ಇರ್ತವೆ. ಅಂಗಗಳೇನಿದ್ದಾವೆ ಅವು ಮಗು ಹುಟ್ಟಿದ ಮೇಲೂ ಕೂಡ ಅವು ಬದಲಾವಣೆಯನ್ನು ಹೊಂದುತ್ತಾ ಇರ್ತವೆ, ಮೆಚ್ಯೂರ್ ಆಗ್ತಾ ಇರ್ತವೆ, ಮತ್ತು ಅನೇಕ ಬದಲಾವಣೆಗಳು ಆಗ್ತಾ ಇರ್ತವೆ. ನಿಮಗೆ ಬಾಡಿ ವೆಯ್ಟ್ ಆಗ್ಬೋದು, ಬಾಡಿ ವಾಟರ್ ಕಂಟೆಂಟ್ ಇರ್ಬೋದು, ಅಥವಾ ಲಿಪಿಡ್ ಲೆವೆಲ್ಸ್ ಇರ್ಬೋದು, ಅಥವಾ ನಿಮಗೆ ಆರ್ ಬಿ ಸಿ ಫಂಕ್ಷನ್ಸ್ ಇರ್ಬೋದು ಅಲ್ವಾ? ಸೊ ಒಂದೊಂದಾಗಿ ಒಂದೊಂದಾಗಿ ಅವು ಬದಲಾವಣೆಯನ್ನು ಹೊಂದುತ್ತಾ ಹೋಗ್ತವೆ. ಸೊ ಅದಕ್ಕೋಸ್ಕರ ನಾವು ಬಾಡಿ ವೆಯ್ಟ್ ಬೇಸಿಸ್ ಇಟ್ಕೊಂಡು ನಾವು ನವಜಾತ ಮಕ್ಕಳಿಗೆ ನಾವು ಹಾಗೇನೆ ಔಷಧದ ಡೋಸನ್ನು ಏನಾದರೂ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಭಾಳಷ್ಟು ದೊಡ್ಡದಾದಂತಹ ಒಂದು ಅವಘಡಕ್ಕೆ ನಾವು ಕಾರಣ ಆಗ್ಬೋದು. ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಅಂತಂದರೆ ಈ ವೈದ್ಯರುಗಳು ಒಂದು ಟೇಬಲ್ ಮಾಡ್ಕೊಳ್ತಾರೆ, ಸರಿನಾ? ಒಂದು ಟೇಬಲ್ ಅಂತ ಮಾಡ್ಕೊಂಡ್ಬಿಟ್ರೆ ಆವಾಗ ಈ ಇಷ್ಟು ತಿಂಗಳ ಮಕ್ಕಳಿಗೆ ಇಷ್ಟು ಡೋಸನ್ನು ನಾವು ಕೊಡಬೇಕಾಗುತ್ತೆ ಅಂತೇಳಿ ನಾವು ಒಂದು ನಿರ್ಧಾರ ಮಾಡೋದು ಭಾಳಷ್ಟು ಸುಲಭ ಆಗುತ್ತೆ ನೋಡಿ. ಸೊ ಒಂದು ಗಂಡು ಮಗು ಏನಾದರೂ ಇದ್ದರೆ, ಸರಿನಾ? ಗಂಡು ಮಗು ಏನಾದರೂ ಇದ್ದರೆ ಸೊ So body weight around ನಾ ತ್ರೀ ಪಾಯಿಂಟ್ ಫೈವ್ ಅಂತ ಇಟ್ಕೊಂಡ್ರೆ ನಿಮಗೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಆಫ್ the adult ಡೋಸ್ನ ನೀವು ಕೊಡಬೇಕಾಗತ್ತೆ, ಸರಿನಾ? So twelve point five percent. ಅದೇ ಥರ ಒಂದು ತಿಂಗಳು ಅಂದರೆ ಹುಟ್ಟಿದ ಮಗು ಆಗ ತಾನೇ ಹುಟ್ಟಿದ ಮಗುಗೆ ಮೂರು ಪಾಯಿಂಟ್ ಐದು ಕೆ ಜಿ ಏನಾದರೂ ಇದ್ದರೆ ಆಗ ನೀವು ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಇರುವಂತಹ ಒಂದಿಷ್ಟು ಅಡಲ್ಟ್ ಡೋಸ್ ಅಂದರೆ ವಯಸ್ಕರಿಗೆ ಕೊಡುವಷ್ಟು ಡೋಸಲ್ಲಿ ಏನಿದೆ ಹನ್ನೆರಡು ಪಾಯಿಂಟ್ ಫೈವ್ ಪರ್ಸೆಂಟ್ನ ನೀವು ಕೊಡಬೇಕಾಗುತ್ತೆ. ಅದೇ ಥರ ನೀವು ಒನ್ ಮಂತ್ ಇರುವಂತಹ ಒಂದು ಮಗುಗೆ ಹದಿನೈದು ಪರ್ಸೆಂಟ್ ಕೊಡಬೇಕಾಗುತ್ತೆ. ಮೂರು ತಿಂಗಳಿರುವಂಥ ಮಗುಗೆ ಹದಿನೆಂಟು ಪರ್ಸೆಂಟ್ ಕೊಡಬೇಕಾಗುತ್ತೆ. ಆರು ತಿಂಗಳಿರುವಂಥದಕ್ಕೆ ಇಪ್ಪತ್ತೆರಡು ಪರ್ಸೆಂಟ್ ಅಡಲ್ಟ್ ಅಡಲ್ಟ್ ಡೋಸ್ ಕೊಡಬೇಕಾಗುತ್ತೆ. ಅಂದರೆ ನೋಡಿ, ಸೊ ಯಾವ ರೀತಿ ಏಜ್ ಪ್ರೋಗ್ರೆಸ್ ಆದಂಗೆ ಆ ಒಂದು ಅಡಲ್ಟ್ ಡೋಸ್ ಪರ್ಸೆಂಟೇಜ್ ಏನಿದೆ ಅದು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇದನ್ನು ನಾವು ನಾವು ಓವರ್ ಕಾನ್ಫಿಡೆನ್ಸ್ ಆಗಿ ನಾವು ಯಾವುದೇ ನಿರ್ಧಾರವನ್ನು ತಗೊಳ್ಬಾರ್ದು. ಯಾಕೆಂತಂದರೆ ಮಕ್ಕಳೆಲ್ಲ ಒಂದು ಆರ್ಗನ್ಸು ಏನಿರುತ್ತೆ, ಅವರ ಅಂಗಗಳೇನಿರ್ತವೆ ಜಾಸ್ತಿ ಮೆಚ್ಯೂರ್ ಆಗಿರಲ್ಲ. ಹಾಗಾಗಿ ನಾವು ಯಾವುದೇ ಒಂದು ನಿರ್ಧಾರವನ್ನು ಆತುರಾತುರವಾಗಿ ತಗೊಂಡ್ರೆ ಆಗ ಅದು ಅಡ್ಡ ಪರಿಣಾಮವಾಗಿ ನವಜಾತ ಶಿಶುಗಳಿಗೆ ಅದು ತೊಂದರೆಯಾಗಿ ಕಾಣ್ಬೋದು. ಈಗ ನಾವು ದೊಡ್ಡ ಮಕ್ಕಳಿಗೂ ಚಿಕ್ಕ ಮಕ್ಕಳಿಗೂ ಏನೇನು ವ್ಯತ್ಯಾಸ ಇದ್ದಾವೆ ಮತ್ತು ಅಡಲ್ಟ್ ಅಂದರೆ ದೊಡ್ಡವ್ರಿಗೂ ವಯಸ್ಕರಿಗೂ ಮತ್ತು ನವಜಾತ ಶಿಶುಗಳಿಗೂ ಯಾವ ಯಾವ ಒಂದು ವ್ಯತ್ಯಾಸವನ್ನು ನಾವು ಕಾಣ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ದರೆ ಒಂದು ಕಿಡ್ನಿ ಫಂಕ್ಷನ್ ತಗೊಳ್ಳೋಣ, ಓಕೆನಾ? ಅಂದರೆ ಈ ಏನು ಮೂತ್ರಕೋಶ, ಮೂತ್ರ ಜನಕಾಂಗ ಏನಿದೆ, ಮೂತ್ರ ಜನಕಾಂಗ ಅನ್ನೋದು ಏನಿದೆ ಅದ್ರದ್ದು ಒಂದು ಪ್ರ ಫಂಕ್ಷನ್ಸು, ಅದರ ಒಂದು ಕಾರ್ಯವೈಖರಿ ಯಾಕೆ ಅದು ಯಾಕೆ ಇಂಪಾರ್ಟೆಂಟು ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಮೂತ್ರ ಜನಕಾಂಗ ಅನ್ನೋದು ನಮ್ಮ ದೇಹದಲ್ಲಿರುವಂತಹ ಯಾವುದೇ ಔಷಧ ಅಥವಾ ಒಂದು ಕೆಟ್ಟ ವಸ್ತು ಅಥವಾ ಹಾನಿಕಾರಕ ವಸ್ತುವನ್ನು ನಮ್ಮ ದೇಹದಿಂದ ಹೊರಗೆ ಹಾಕೋದಕ್ಕೆ ಒಂದು ಯೂರಿನ್ ಅಂದರೆ ಮೂತ್ರವನ್ನು ತಯಾರು ಮಾಡಿ ಅದು ನಮ್ಮ ದೇಹದಿಂದ ಹೊರಗಡೆ ಫಿಲ್ಟರ್ ಮಾಡಿ ಬಿಸಾಕೋದಕ್ಕೆ ಅದು ಕಾಯ್ತಾ ಇರುತ್ತೆ. ಅಂದರೆ ಅದು ಆ ಥರ ಮಾಡೋದಕ್ಕೆ ಏನು ಬೇಕು ಅಂದರೆ ಫಸ್ಟು ಆ ಕಿಡ್ನಿ ಟ್ಯೂಬ್ಯೂಲ್ಸ್ ಏನಂದರೆ ನೆಫ್ರಾನ್ಸ್ ಅಂತ ಹೇಳ್ತೀವಿ, ಅವು ಮೆಚ್ಯೂರ್ ಆಗಿರಬೇಕು. ಅವು ಮೆಚ್ಯೂರ್ ಆಗಿಲ್ಲ ಅಂತಂದರೆ ಏನಾಗುತ್ತೆ, ಆವಾಗ ಅದು ಫಿಲ್ಟ್ರೇ ಆಗೋದಿಲ್ಲ, ಸರಿನಾ? ಜಿ ಎಫ್ ಆರ್ ಅಂದರೆ ಗ್ಲಾಮರುಲಾರ್ ಫಿಲ್ಟ್ರೇಷನ್ ರೇಟ್ ಅಂತ ಹೇಳ್ತೀವಿ. ಅದು ನಮ್ಮ ಒಂದು ದೊಡ್ಡವರ ಒಂದು ವಯಸ್ಕರಿಗೆ ಹೋಲುವಷ್ಟು ಅದು ಯಾವಾಗ ಬೆಳೆಯುತ್ತೆ ಅಂತಂದರೆ, ಅದು ಯಾವಾಗ ಮೆಚುರಿಟಿ ಹೊಂದುತ್ತೆ ಅಂದರೆ ಏಳನೇ ತಿಂಗಳಿಗೆ, ಸರಿನಾ? ಏಳು ತಿಂಗಳವರೆಗೂ ನಿಮಗೆ ಏಳು ತಿಂಗಳವರೆಗೂ ನಿಮಗೆ ಆ ಗ್ಲಾಮರುಲಾರ್ ಫಿಲ್ಟ್ರೇಷನ್ ರೇಟು ಅದು ಏನು ವಯಸ್ಕರ ಲೆವೆಲ್ಗೆ ಹೋಗಿರಲ್ಲ. ಅಂದರೆ ವಯಸ್ಕರ ಲೆವೆಲ್ಗೆ ಹೋಗಿರಲ್ಲ ಅಂತಂದ್ರೆ ಏನರ್ಥ? ಆಗ ನಾವು ಹೆಚ್ಚಿನ ಔಷಧಗಳನ್ನು ಕೊಟ್ಟರೆ ನಮ್ಮ ಆ ಮಗುವಿನ ದೇಹದಲ್ಲಿ ಹಾಗೆ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಹಾಗೆ ಅಕ್ಯುಮುಲೇಟ್ ಆಗ್ತಾ ಹೋದರೆ ತೊಂದರೆ ಆಗುತ್ತೆ, ಸರಿನಾ? ಈ ಒಂದು ವಿಷಯವನ್ನು ನೀವು ನೆನ್ಪು ನೆನ್ಪಿಟ್ಕೋಬೇಕು. ಆಮೇಲೆ ಗ್ಲಾಮರುಲಾರ್ ಫಿಲ್ಟ್ರೇಷನ್ ಆದಮೇಲೆ ಟ್ಯೂಬುಲಾರ್ ಸೆಕ್ರೇಷನ್ ಅನ್ನೋದು ಇನ್ನೊಂದು ಆ್ಯಕ್ಟಿವಿಟಿ, ಸರಿನಾ? ಗ್ಲಾಮರುಲಾರ್ ಫಿಲ್ಟ್ರೇಷನ್ ರೇಟ್ ಅನ್ನೋದೊಂದು, ಅದು ಹೊರಗೆ ಹಾಕೋದಕ್ಕೆ, ಫಿಲ್ಟರ್ ಆಗೋದಕ್ಕೆ ಒಂದು ಮೆಚುರಿಟಿ ಬೇಕು, ಸರಿನಾ? ಅದು ಗ್ಲಾಮರುಲಾರ್ ಫಿಲ್ಟರ್ ಫಿಲ್ಟರ್ ಏನಿರುತ್ತೆ ಅದು ಮೆಚೂರ್ ಆದರೆ ಮಾತ್ರ ಅದು ಎಫಿಷಿಯೆಂಟಾಗಿ ಕೆಲಸ ಮಾಡೋಕ್ಕಾಗೋದು. ಅದೇ ಥರ ಟ್ಯೂಬುಲಾರ್ ಸೆಕ್ರೇಷನ್ ಅಂತ ಇರುತ್ತೆ. ಅಂದರೆ ಟ್ಯೂಬುಲ್ಗಳು, ಅಂದರೆ ಈ ನೆಫ್ರಾನ್ ಟ್ಯೂಬುಲ್ಗಳು ಏನಿರ್ತವೆ ಅವು ಕೂಡ ಮೆಚೂರ್ ಆಗಿರಬೇಕು, ಆಗ ಮಾತ್ರ. ಯಾಕಂದರೆ ಮೆಚೂರ್ ಅಂದರೆ ಏನರ್ಥ? ಅಲ್ಲಿ ಟ್ರಾನ್ಸ್ಪೋರ್ಟರ್ಸ್ಗಳಿರ್ತವೆ, ಎಂಜೈಮ್ಗಳಿರ್ತವೆ, ಅವೆಲ್ಲ ಹುಟ್ಟಬೇಕು ಹುಟ್ಟಬೇಕು ಬ ಅಲ್ಲಿ ಬೆಳಿಬೇಕು, ಅವು ಅಲ್ಲಿ ಉಳ್ಕೋಬೇಕು, ಆಗ ಮಾತ್ರ ಅವು ಕೆಲಸ ಮಾಡೋಕ್ಕೆ ಸಾಧ್ಯ ಅಲ್ವಾ? ಯಾಕಂದರೆ ಒಂದು ನೆಫ್ರಾನು ಒಂದು ಏನೋ ಅತ್ಯಂತ ಸಣ್ಣ ಒಂದು ಯೂನಿಟ್ ಅಂತ ಹೇಳ್ಬೋದು ಕ್ಯೂ ಕಿಡ್ನಿನಲ್ಲಿರೋದು. ಈ ನೆಫ್ರಾನು ಸರಿಯಾಗಿ ಕೆಲಸ ಮಾಡದೆ ಮಾಡ್ತ ಮಾಡ್ತಾ ಇದ್ರೆ ಮಾತ್ರನೇ ಅದಕ್ಕೆ ಆ ಕಿಡ್ನಿಗೆ ಒಂದು ಬೆಲೆ ಅಲ್ವಾ? ಸೊ ಅದಕ್ಕೋಸ್ಕರನೇ ನಾನು ಹೇಳೋದು, ಈ ಒಂದು ನೆಫ್ರಾನ್ ಟ್ಯೂಬುಲಾರ್ ಸೆಕ್ರೇಷನು ಯಾವಾಗ ಅದು ಅಡಲ್ಟ್ ಲೆವೆಲ್ಗೆ ಹೋಗುತ್ತಂದರೆ ಆಲ್ಮೋಸ್ಟು ಅದು ಒಂದು ವರ್ಷ ಆಗಿರ್ಬೋದು, ಸರಿನಾ? ಅಂದರೆ ಟ್ಯೂಬುಲಾರ್ ಸೆಕ್ರೇಷನ್ನು ಸೆ ಏಳನೇ ತಿಂಗಳಿಗೆ ಅದು ಮೆಚೂರ್ ಆಗುತ್ತೆ, ಆದರೆ ಜಿ ಎಫ್ ಆರು ಐದನೇ ತಿಂಗಳಿಗೆ ಅದು ಮೆಚೂರ್ ಆಗುತ್ತೆ, ಸರಿನಾ? ಐದನೇ ತಿಂಗಳಿಗೆ ಮೆಚೂರ್ ಆಗುತ್ತೆ. ಇದು ಈ ಒಂದು ವ್ಯತ್ಯಾಸನ ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ಆ ಒಂದು ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಎಂಟು ತಿಂಗಳು ವ್ಯತ್ಯಾಸ ಆದ್ರೂ ಇದ್ದೇ ಇರುತ್ತೆ, ಸರಿನಾ? ದೊಡ್ಡವ್ರಿಗೂ ಚಿಕ್ಕ ಮಕ್ಕಳಿಗೂ ದೊಡ್ಡವ್ರ ಲೆವೆಲ್ಗೆ ಅದು ಫಂಕ್ಷನ್ ಮಾಡಲಿಕ್ಕೆ ಒಂದು ಎಂಟು ತಿಂಗಳು ಹುಟ್ಟಿದಾದ್ಮೇಲೆ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗೋವರೆಗೂ ಅದು ಹೆಚ್ಚಾಗಿ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಾವು ಕೆಲವೊಂದು ಔಷಧಗಳನ್ನು, ಅಂದರೆ ಲಿವರ್ ಕೂಡ ಮೆಚೂರ್ ಆಗಿರಲ್ಲ, ಸರಿನಾ? ಸೊ ಲಿವರ್ ಕೂಡ ಮೆಚೂರ್ ಆಗಿರಲ್ಲ ಅಂದರೆ ಹೆಪ್ಯಾಟಿಕ್ ಡ್ರಗ್ ಮೆಟಬಲಿಸಿಂಗ್ ಕೆಪಾಸಿಟಿ, ಅಂದರೆ ಈ ಒಂದು ಯಕೃತ್ ಏನಿರುತ್ತೆ ಆ ಯಕೃತ್ತು ತನ್ನ ಕಾರ್ಯವೈಖರಿಯನ್ನು ಅಡಲ್ಟ್ ಲೆವೆಲ್ಗೆ, ದೊಡ್ಡವ್ರ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತಂದರೆ ಅದನ್ನು ಮೆಚೂರ್ ಆಗಿರಲ್ಲ. ಆವಾಗ ಏನಾದರೂ ನೀವು ಟೆಟ್ರಾಸೈಕ್ಲಿನ್ಸು ಅಥವಾ ಕ್ಲೋರಾಂಫೆನಿಕಲ್ ಅಂತ ಕೆಲವೊಂದು ಔಷಧಗಳೇನಾದರೂ ಕೊಟ್ಟರೆ ಮಗುಗೆ ಗ್ರೇ ಬೇಬಿ ಸಿಂಡ್ರೋಮ್ ಎನ್ನುವಂತಹ, ಅಂದರೆ ಗ್ರೇ ಬೇಬಿ ಸಿಂಡ್ರೋಮ್ ಅನ್ನುವಂಥದ್ರೆ ಒಂದು ಲಿವರ್ ಫೇಲ್ಯೂರ್ ಆಗ ಆದಾಗ ಬರುವಂತಹ, ಅಂದರೆ ಚಿಕ್ಕ ಮಕ್ಕಳಿಗೆ ಲಿವರ್ ಫೇಲ್ಯೂರ್ ಆದಾಗ ಬರುವಂತಹ ಒಂದು ಕಾಯಿಲೆ ಆಗಿರುತ್ತೆ ಅದು. ಆದ್ದರಿಂದ ಮಗುವಿನ ಚೆಹರೆಯೇ ಕಂಪ್ಲೀಟ್ಲಿ ಗ್ರೇ ಆಗುತ್ತೆ, ಮತ್ತು ಅನೇಕ ಒಂದಿಷ್ಟು ತೊಂದರೆಗಳು ಅಲ್ಲಿ ಕಾಣಿಸ್ಕೊಳ್ತವೆ.
ಆಮೇಲೆ ಇನ್ನೂ ಒಂದು ವಿಷಯ ಏನು ಅಂತಂದರೆ, ಒಂದು ನಾವು ಕಿಡ್ನಿದು ಹೇಳಿದ್ವಿ, ಈಗ ಲಿವರ್ದು ಹೇಳಿದ್ವಿ. ಈಗ ನೆಕ್ಸ್ಟ್ ಇನ್ನೊಂದೇನೆಂದರೆ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಹೇಳ್ತೀವಿ, ಸರಿನಾ? ಅಂದರೆ ನಾವು ಯಾವುದೇ ಔಷಧವನ್ನು ಏನು ಓರಲಿ ಅಂದರೆ ಈ ಬಾಯಿ ಮೂಲಕ ತೊಗೋಬೋದು ಅಥವಾ ಜಠರ ಮೂಲಕ ತೊಗೋಬೋದು ಅಥವಾ ಇನ್ನೊಂದು ಯಾವುದೇ ಒಂದು ಮೂಲಕ ನಾವು ಇಂಜೆಕ್ಷನ್ ಮೂಲಕ ತೊಗೊಂಡ್ರು ಕೂಡ ಅದು ಕೆಲವೊಂದು ಮಾತ್ರನೇ ಬ್ರೈನ್ಗೆ ಕ್ರಾಸ್ ಮಾಡ್ಕೊಂಡು ಹೋಗಿ ಅಲ್ಲಿ ಆ್ಯಕ್ಟಿವಿಟಿ ಮಾಡೋಷ್ಟು ಕೆಪಾಸಿಟಿ ಇರ್ತವೆ. ಇನ್ನು ಬಹಳಷ್ಟು ಅಂದರೆ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಔಷಧಗಳು ಅವು ಇದನ್ನು ಕ್ರಾಸ್ ಮಾಡೋದಕ್ಕೆ ಸಾಧ್ಯನೇ ಇರೋದಿಲ್ಲ, ಸರಿನಾ? ಸೊ ಬ್ಲಡ್ ಬ್ರೈನ್ ಬ್ಯಾರಿಯರನ್ನು ಅವು ಕ್ರಾಸ್ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂತಂದರೆ ಬ್ಲ ಯಾಕೆ ಮಾಡೋದಿಲ್ಲ ಅಂದರೆ ಒಂದು ಬ್ಯಾರಿಯರ್ ಅಂತ ಇರುತ್ತೆ, ಸರಿನಾ? ಅಂದರೆ ಲಿಪಿಡ್ ಬ್ಯಾರಿಯರು ಅದು ಒಂದು ಏನು ಮಾಡುತ್ತೆ, ಅಲ್ಲಿ ಆ ಔಷಧಗಳು ಅದನ್ನು ಕ್ರಾಸ್ ಮಾಡೋಕ್ಕೆ ಬಿಡ್ದಂಗೆ ಅವು ತಡೆಗಟ್ತಾ ಇರ್ತವೆ. ಈ ಒಂದು ಬ್ಲಡ್ ಬ್ರೈನ್ ಬ್ಯಾರಿಯರು ಅದ್ರ ಫಂಕ್ಷನ್ನು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅಕಸ್ಮಾತ್ ಅದೇನಾದರೂ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಎಲ್ಲ ಔಷಧಗಳು ಬ್ರೈನ್ಗೆ ಹೋದರೆ ವಾಮಿಟಿಂಗ್ ಆಗೋದು ಅಥವಾ ಇನ್ನೊಂದು ತೊಂದರೆ ಆಗೋದು ಅಥವಾ ಚಕ್ಕರ್ ಬರೋದು, ಇನ್ನೊಂದು ಮತ್ತೊಂದು ಭಾಳಷ್ಟು ಬ್ರೈನ್ನಿಂದ ಉಂಟಾಗುವಂತಹ ಸಮಸ್ಯೆಗಳು ಉಂಟಾಗ್ಬೋದು. ಅದೇ ಥರ ನೋಡಿಕೊಂಡ್ರೆ ಚಿಕ್ಕ ಮಕ್ಕಳಲ್ಲಿ ಈ ಆರ್ ಬಿ ಸಿಸ್ ಇರ್ತವೆ, ಸರಿನಾ? ಫೀಟಲ್ ಆರ್ ಬಿ ಸಿಸ್ ಅಂತ ಹೇಳ್ತೀವಿ. ಆ ಆರ್ ಬಿ ಸಿಸ್ಗಳು ಹುಟ್ಟಿದ ತಕ್ಷಣ ಏನು ಮಾಡ್ತವೆ, ಅವೆಲ್ಲ ಒಡೆದೋಗಿ ಅಡಲ್ಟ್ ಆರ್ ಬಿ ಸಿಸ್ಗಳು ಬರೋದಕ್ಕೆ ಶುರು ಮಾಡ್ತವೆ, ಸರಿನಾ? ಆ ಥರ ಆದಾಗ ಏನಾಗುತ್ತೆ, ಹೆಚ್ಚಿನ ಬಿಲಿರುಬಿನ್ನು ಪ್ರೊಡಕ್ಷನ್ ಶುರು ಮಾಡುತ್ತೆ, ಸರಿನಾ? ಬಾಡಿನಲ್ಲಿ ಹೆಚ್ಚಿನ ಬಿಲಿರುಬಿನ್ ಅಂದರೆ ಏನು ಮಾಡುತ್ತೆ, ಅದೊಂಥರ ಇದು ಜಾಂಡೀಸ್. ಜಾಂಡೀಸ್ ಮ ಹುಟ್ಟಿದ ಮಕ್ಕಳಿಗೆ ಜಾಂಡೀಸ್ ಬರೋದು ಸಾಮಾನ್ಯ. ಯಾಕಂತಂದರೆ ಫೀಟಲ್ ಆರ್ ಬಿ ಸಿಸ್ ಎಲ್ಲ ಹೊಡೆದೋಗಿ ಅಡಲ್ಟ್ ಆರ್ ಬಿ ಸಿಗಳು ಬರೋಕ್ಕೆ ಶುರು ಮಾಡ್ತವೆ. ಆಗ ಏನಾಗುತ್ತೆ, ಕೆರ್ನಿಕ್ಟರಸ್ ಎನ್ನುವಂತಹ ಒಂದು ಕಾಯಿಲೆ ಬರುವ ಸಂದರ್ಭ ಇರುತ್ತೆ. ಯಾಕೆ ಅಂತಂದರೆ ಅದೇ ಬ್ಲಡ್ ಬ್ರೈನ್ ಬ್ಯಾರಿಯರ್ ಅನ್ನೋದು ಅದು ತುಂಬ ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. ಅದಕ್ಕೋಸ್ಕರನೇ ಅದೇನಾದ್ರೂ ನೀವು ಸರಿಯಾಗಿ ಟ್ರೀಟ್ಮೆಂಟು ಕೊಡಲಿಲ್ಲ ಅಂದರೆ ಅಥವಾ ಯು ವಿ ಲೈಟ್ಗೆ ನಾವು ಮಕ್ಕಳನ್ನು ಹಿಡಿಲಿಲ್ಲ ಅಂದರೆ ಆವಾಗ ಅದು ಅದು ನೆತ್ತಿಗೇರಿ ಅಥವಾ ಬ್ರೈನ್ಗೆ ಏರ್ಬಿಟ್ಟು ಆವಾಗ ಮಗುಗೆ ತೊಂದರೆ ಆಗುವಂತಹ ಒಂದಿಷ್ಟು ಸಂದರ್ಭಗಳಿರ್ತವೆ. ನಾನು ಆಗಲೇ ಹೇಳ್ದಂಗೆ ಇನ್ನೂ ಒಂದು ಮುಖ್ಯ ಒಂದು ಇಂಪಾರ್ಟೆಂಟ್ ಏನಂದರೆ, ಏನಾದ್ರೂ ಔಷಧಗಳನ್ನು ಏನಾದ್ರೂ ನೀವು ಚರ್ಮದ ಮೇಲೆ ಏನಾದರೂ ಅಂಟಿಸಿದರೆ ಅಥವಾ ಬೈ ಮಿಸ್ಟೇಕ್ ಏನಾದರೂ ಬಿತ್ತು ಅಂತಂದರೆ ಅವು ಬೇಗ ಬೇಗ ಮಗುವಿನ ದೇಹವನ್ನು ಸೇರುವಂತಹ ಸಂದರ್ಭ ಇರುತ್ತೆ. ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನು ಜಾಸ್ತಿ ಇರುತ್ತೆ. ಆಮೇಲೆ ಈ ಚರ್ಮ ಭಾಳಷ್ಟು ತೆಳುವಾಗಿರುತ್ತೆ. ತೆಳುವಾಗಿರೋದ್ರಿಂದ ಏನಾಗುತ್ತೆ, ಅದು ಸುಲಭವಾಗಿ ಮತ್ತು ಮಾಯಿಶ್ಚರು ಕೂಡ ಇರುತ್ತೆ. ಹಾಗಾಗಿ ಬಹಳ ಸುಲಭವಾಗಿ ಔಷಧ ಸ ಈ ಚರ್ಮದ ಮೂಲಕ ದೇಹಕ್ಕೆ ಸೇರುವಂತಹ ಸಂದರ್ಭ ಇರುತ್ತೆ. ಅದೇ ಥರ ರೆಕ್ಟಲ್ ಮೆಥಡು ಆಫ್ ಅಡ್ಮಿನಿಸ್ಟ್ರೇಷನ್ನು ಅದು ಕೂಡ ಭಾಳಷ್ಟು ಎಫಿಷಿಯೆಂಟ್ ಇರುತ್ತೆ. ಯಾಕಂದರೆ ಅಲ್ಲಿ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಈಸಿ ಇರುತ್ತೆ ಮತ್ತು ಬೇಗ ಬೇಗ ಅದು ಅಬ್ಸಾರ್ಪ್ಷನ್ ಆಗಲಿಕ್ಕೆ ಅದು ಕಾರಣ ಆಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಏನಾದರೂ ಸ ಏನಾದರೂ ಪಿಟ್ಸ್ ಬಂತು, ಅವ್ರು ಇವ್ರಿಗೆ ಬಂತು ಅಂತಂದರೆ ನೀವು ಗುದದ ಮೂಲಕನೇ ನೀವು ಈ ಡೈಸಿಪಾಮ್ ಅನ್ನುವಂತಹ ಒಂದಿಷ್ಟು ಔಷಧಗಳನ್ನು ಕೊಡ್ಬೋದು. ಸ ಸೀಸರ್ ಅಂದರೆ ಏನು, ಈ ಕನ್ವಲ್ಷನ್ಸ್ ಅಥವಾ ಫಿಟ್ಸ್ ಏನು ಬರುತ್ತೆ ಅದನ್ನು ನಾವು ಸುಲಭವಾಗಿ ಕಂಟ್ರೋಲ್ ಮಾಡ್ಬೋದಾಗಿದೆ. ಆಮೇಲೆ ಇನ್ನೂ ಒಂದು ವಿಷಯ ನೀವು ಜ್ಞಾಪಕ ಇಟ್ಕೋಬೇಕು. ನಾವು ದೊಡ್ಡವರು ಕೊಟ್ಟಂಗೆ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳ್ಬಿಟ್ರೆ ಮಕ್ಕಳು ಎಲ್ಲಿ ತಿಂತವೆ? ಅವು ತಿನ್ನೋದಿಲ್ಲ ಅಲ್ವಾ? ಸೊ ಅವಕ್ಕೆ ನೀವು ಭಾಳಷ್ಟು ಸ್ವೀಟ್ ಆಗಿರೋದು ಅಥವಾ ಒಂದು ಹಣ್ಣಿನ ರಸದ ಜೊತೆಗೆ ಹಾಕಿರೋಂಥದ್ದು ಕೆಲವೊಂದಿಷ್ಟು ಸ ಫ್ಲೇವರ್ಡ್ ಸಿರಪ್ಗಳನ್ನು ನೀವು ತಯಾರಿ ಮಾಡಿಕೊಡ್ಬೇಕಾಗತ್ತೆ ಅಥವಾ ಪರ್ಚೇಸ್ ಮಾಡಿ ಕೊಡಬೇಕಾಗತ್ತೆ. ಆವಾಗ ಅವರು ಆ ಮಕ್ಕಳು ತಗೊಳ್ಳೋದಕ್ಕೆ ಸುಲಭ ಆಗುತ್ತೆ. ಸೊ ಈ ರೀತಿ ನೋಡಿ ಭಾಳಷ್ಟು ಕಾರಣಗಳಿರ್ತವೆ. ನೀವು ಮಕ್ಕಳಿಗೇನಾದ್ರೂ ಔಷಧ ಕೊಡೋದು ಕೊಡಬೇಕು ಅಂತಂದರೆ ಅದಕ್ಕೋಸ್ಕರನೇ ಈಗ ನಿಯೋನೆಟಾಲಜಿ, ಪೀಡಿಯಾಟ್ರಿಕ್ಸ್ ಪೀಡಿಯಾಟ್ರಿಕ್ಸ್ ಮತ್ತು ಅಡಲ್ಟ್ ಪೀಡಿಯಾಟ್ರಿಕ್ಸ್ ಈ ರೀತಿ ಭಾಳಷ್ಟು ಬ್ರಾ ಸಬ್ ಬ್ರಾಂಚ್ಗಳು ಮೆಡಿಸಿನಲ್ಲಿ ಹುಟ್ಕೊಂಡಿದ್ದಾವೆ. ಅವು ಭಾಳಷ್ಟು ಸರ್ವಿಸ್ನ ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಪೀಡಿಯಾಟ್ರಿಷಿಯನ್ ಅನ್ನೋರು ಭಾಳಷ್ಟು ಅಂದರೆ ಮಕ್ಕಳ ರೋಗ ತಜ್ಞರು ಅಂತ ಹೇಳ್ತೀವಿ. ಅವರು ಭಾಳಷ್ಟು ತಮ್ಮ ಕಾರ್ಯವೈಖರಿಯನ್ನು ಮುಗಿಸ್ಕೊ ಮಾಡ್ತಾ ಮಕ್ಕಳಿಗೆ ಹೆಚ್ಚು ಸಪೋರ್ಟ್ನ ಮಾಡ್ತಾ ಇದ್ದಾರೆ. ಅದೇ ಥರ ಇನ್ನೊಂದು ಏನಂದರೆ ನೋಡಿ, ನಾವು ಈ ಮಕ್ಕಳಿಗೆ ಎಗ್ಗಾಮುಗ್ಗ ನಾವು ಔಷಧಗಳನ್ನು ಬಳಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಮಕ್ಕಳಿಗೆ ಈಗ ಏನಾಗುತ್ತೆ, ಅವು ಗ್ರೋತ್ ಆಗ್ತಾ ಇರ್ತದೆ, ಸರಿನಾ? ಅಕಸ್ಮಾತ್ ನಾವು ಯಾವುದೋ ಒಂದು ಗ್ರೋ ಹಾರ್ಮೋನು ತಡೆಯುವಂಥ ಅಂತಹ ಔಷಧನ ಬಳಸಿದ್ರೆ ಆವಾಗ ಅಲ್ಲಿ ಎಪಿಫೈಸಿಯಲ್ ಫ್ಯೂಷನ್ ಅಂತ ಹೇಳ್ತೀವಿ, ಆ ಥರ ಆಗ್ಬಿಡ್ಬೋದು. ಸ್ಟಿರಾಯ್ಡ್ಸ್ಗಳನ್ನೆಲ್ಲ ಕೊಡಬಾರ್ದು ಮಕ್ಕಳಿಗೆ, ಯಾಕಂದರೆ ಬೇಗ ಎಪಿಫೇಶಿಯಲ್ ಸ ಫ್ಯೂಷನ್ ಆಗಿಬಿಡುತ್ತೆ, ಅಥವಾ ಬ್ರೋ ಬೋನ್ ಗ್ರೋತ್ ಸರಿಯಾಗಿ ಆಗೋದಿಲ್ಲ, ಹೈಟು ಸರಿಯಾಗಿ ಆಗೋದಿಲ್ಲ. ಆಮೇಲೆ ಸ್ಟೇಚರು ಕ ಅಂದರೆ ಗ್ರೋತು ಏನು ಏನು ಈ ಬೋನ್ಗಳು ಅವೆಲ್ಲ ಸರಿಯಾಗಿ ಬೆಳೆದಂಗೆ ಆಗ್ಬಿಡ್ತವೆ. ಅಂದರೆ ಈ ಮೂಳೆಗಳೇನಿದ್ದಾವೆ ಅವು ಸರಿಯಾಗಿ ಬೆಳೆದಂಗೆ ಆಗ್ಬಿಡ್ತವೆ. ಆಮೇಲೆ ನಾವೇನಾದರೂ ಸುಮ್ಮನೆ ಎಗ್ಗಮುಗ್ಗ ಔಷಧ ತೊಗೊಂಡ್ರೆ ಕೊಟ್ಬಿಟ್ರೆ ಮಕ್ಕಳಿಗೆ ಈ ಹಲ್ಲು ಮೇಲೆ ಪರ್ಮನೆಂಟಾಗಿ ಸ್ಟೈನ್ ಆಗ್ಬೋದು. ಹ್ಞೂ ಸೊ ಈ ರೀತಿ ನೋಡಿ ಒಂದಲ್ಲ ಎರಡಲ್ಲ ಭಾಳಷ್ಟು ವಿಷಯಗಳನ್ನು ನಾವು ಮಕ್ಕಳಿಗೆ ಔಷಧ ಕೊಡಬೇಕಾದ್ರೆ ಗಮನ ಇಟ್ಕೋಬೇಕಾಗುತ್ತೆ. ಅಂದರೆ ಮಕ್ಕಳು ದೊಡ್ಡ ಅಡಲ್ಟ್ಸ್ ಅಲ್ಲ, ಅಂದರೆ ಅವು ಚಿಕ್ಕ ಮ ಅವರು ಚಿಕ್ಕ ಅಂದರೆ ಇವಾಗ ಮಕ್ಕಳೇನು ಅವರೇನು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಕಂಪೇರ್ ಮಾಡಿದ್ರೆ ಆ ಬಾಡಿ ಒಂದು ಚಿಕ್ಕದಾಗಿರುತ್ತೆ ಅನ್ನೋ ಅಂತ ನಾವು ಹೇಳೋಕ್ಕಾಗಲ್ಲ, ಸರಿನಾ?
ಸೊ ಬಾಡಿನೂ ಚಿಕ್ಕದಾಗಿರುತ್ತೆ, ಅವ್ರದ್ದು ಆರ್ಗನ್ಸು ಒಳಗಿರುವಂತಹ ಏನೇನು ಆರ್ಗನ್ಸ್ ಇದೆ ಅವು ಕೂಡ ಬದಲಾವಣೆಗಳನ್ನು ಹೊಂದಬೇಕಾಗತ್ತೆ, ಅವು ಮೆಚ್ಯೂರ್ ಆಗಬೇಕಾಗುತ್ತೆ, ಅವು ಗ್ರೋತ್ ಆಗಬೇಕಾಗತ್ತೆ. ಅವು ಕೂಡ ಏನು ಅಂಗಗಳೇನಿದಾವೆ ದೇಹದಲ್ಲಿ ಅವೆಲ್ಲನೂ ನಾವು ಅದಕ್ಕೆ ಅವನ್ನು ಕಾಪಾಡ್ಕೋಬೇಕಾಗತ್ತೆ. ಬರೀ ದೇಹನಷ್ಟೇ ಕಾಪಾಡೋದಲ್ಲ, ಅದರಲ್ಲಿರುವಂತಹ ಅಂಗಗಳು ಕೂಡ ನಾವು ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಮತ್ತು ಯಾವ ಸ್ಟೇಜಲ್ಲಿ ಇದ್ದಾವೆ ಈ ಈ ಅಂಗಗಳು, ಅವು ಪೂರ್ತಿ ಬೆಳೆದಿದ್ದಾವ, ಇನ್ನು ಬೆಳವಣಿಗೆ ಶುರು ಶುರು ಆಗ್ತಾ ಇದೆಯಾ, ಇನ್ನೂ ಶುರು ಆಗಿಲ್ವಾ? ನಾವು ಹಲ್ಲುಗಳು ನೋಡಿ, ಚಿಕ್ಕ ಮಕ್ಕಳಿಗೆ ಒಂದು ಹಲ್ಲು ಬಿದ್ದೋದ್ರೆ ಹೋಗ್ಲಿ ಪರವಾಗಿಲ್ಲ, ಹಾಲಲ್ಲು ದೊಡ್ಡದಲ್ಲು ಚೆನ್ನಾಗಿರೋದು ಬರುತ್ತೆ, ಅವಾಗ ಸರಿ ಹೋಗುತ್ತೆ ಬಿಡಿ ಅಂತ ಹೇಳ್ತೀವಿ. ಸೊ ಈ ರೀತಿ ಅಂದರೆ ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ಹೇಳ್ತಾ ಇರೋದು. ಈ ರೀತಿ ನೋಡಿಕೊಂಡ್ರೆ ಮಕ್ಕಳಿಗೂ ಮತ್ತು ವಯಸ್ಕರಿಗೂ ಭಾಳಷ್ಟು ವ್ಯತ್ಯಾಸಗಳಿರ್ತವೆ. ನಾವು ಇವನ್ನೆಲ್ಲ ಇಟ್ಕೊಂಡೇ ಈಗ ಯಂಗ್ಸ್ ಫಾರ್ಮುಲಾ, ಡಿಲ್ಲಿಂಗ್ ಫಾರ್ಮುಲಾ ಅಂತೇಳಿ ನಮ್ಮ ಹುಡುಗರಿಗೆ, ಎಮ್ ಬಿ ಬಿ ಎಸ್ ಹುಡುಗರಿಗೆ ನಾವು ಆ ಫಾರ್ಮುಲಾಗಳನ್ನು ಹೇಳ್ಕೊಟ್ಟು ನಾವು ಒಂದಿಷ್ಟು ಡೋಸ್ ಕ್ಯಾಲ್ಕುಲೇಷನ್ ಮಾಡಿ ಅಂತ ಎಕ್ಸಸೈಸ್ಗಳನ್ನು ಕೊಡ್ತೀವಿ. ಅವನು ಬಹಳಷ್ಟು ಸೆನ್ಸಿಟಿವ್ ಏನಲ್ಲ, ಅದನ್ನು ಸುಮ್ಮನೆ ನಿಮಗೆ ಸೆನ್ಸಿಟೈಸ್ ಅಂದರೆ ಮಕ್ಕಳಿಗೆ, ಎಮ್ ಬಿ ಬಿ ಎಸ್ ಮಕ್ಕಳಿಗೆ ನಾವು ಸೆನ್ಸಿಟೈಸ್ ಮಾಡೋಕ್ಕೆ ನೋಡಿ, ಡೇ ಏಜ್ ಅನ್ನೋದು ಇಂಪಾರ್ಟೆಂಟು, ಅದ್ರ ಬಗ್ಗೆ ನೀವು ತಿಳ್ಕೊಬೇಕು, ಅದ್ರ ಬಗ್ಗೆ ಅದನ್ನ ಹಿಡ್ಕೊಂಡು ನೀವು ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಮತ್ತು ಡೋ ಈ ಡೋಸ್ಗಳನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಯಾಕೆ ಈ ಥರ ಎಕ್ಸಸೈಸ್ಗಳು ಮಾಡ್ತೀವಿ ಅಂತಂದರೆ, ಮಕ್ಕಳಿಗೆ ಈ ಎಮ್ ಬಿ ಬಿ ಎಸ್ ಓದುವಂತಹ ಹುಡುಗರಿಗೆ ಅವ್ರಿಗೆ ಅರ್ಥ ಆಗಲಿ, ಈ ಒಂದು ಕಾನ್ಸೆಪ್ಟ್ ಇದೆ, ಇದ್ರ ಬಗ್ಗೆ ಅವ್ರು ಯೋಚನೆ ಮಾಡಬೇಕು ಅಂತೇಳಿ ನಾವು ಮಾಡಿಸ್ತೀವಿ. ಅದು ಆದರೆ ಪ್ರತಿಯೊಂದು ಏಜ್ಗೂ ಇವಾಗ ಇನ್ಫೆಂಟ್ಗೆ ಡೋಸಿಂಗ್ ಟೇಬಲ್ಗಳಿರ್ತವೆ, ದೊಡ್ಡವ್ರಿಗೇನೆ ಡೋಸಿಂಗ್ ಟೇಬಲ್ ಇರ್ತವೆ. ಈ ರೀತಿ ನಾವು ಪ್ರತಿಯೊಂದು ಅಂದರೆ ಒಂದೊಂದು ಔಷಧಕ್ಕೂ ನಾವು milligram per K G body ವೆಯ್ಟ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಯಾವ ಏಜ್ ಪ್ರಕಾರ ಯಾವ ಇದು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಆ ಥರ ಇಟ್ಕೊಂಡು ನಾವು ಔಷಧಗಳನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ ಮತ್ತು ಅದನ್ನು ಸರಿಯಾಗಿ ಕೊಡಬೇಕಾಗತ್ತೆ. ಹೆಚ್ಚು ಕಡಿಮೆ ಮಾಡಿತು ಅಂತಂದರೆ ಇಲ್ಲ ಒಂದು ಆ ಮಗುಗೆ ಕಾಯಿಲೆ ವಾಸಿ ಆಗಲ್ಲ, ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದ್ರೂ ಟಾಕ್ಸಿಸಿಟಿ ಬಂದ್ಬಿಡುತ್ತೆ. ಅದನ್ನು ನಾವು ಸ್ವಲ್ಪ ನೋಡಿಕೊಂಡು ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿಗೆ ನಾನು age factor, factors affecting drugs ಮಾ ಆ್ಯಕ್ಷನ್ ಅಥವಾ ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಈ ಒಂದು ಚಾಪ್ಟ್ರಲ್ಲಿ ನಾವು ಬಾಡಿ ವೇಟ್ ಮುಗಿಸಿದ್ವಿ, ಈಗ ಏಜ್ ಕೂಡ ಮುಗಿಸಿದ್ವಿ. ಮುಂದಿನ ಒಂದು ತರಗತಿಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು, ಇವಾಗ ಜೆಂಡರ್ ಅಥವಾ ಸೆಕ್ಸ್ ಇದು ಚೇಂಜ್ ಆದಾಗ ಯಾವ ರೀತಿ ನಾವು ಔಷಧಿಗಳನ್ನು ಬಳಸ್ಕೋಬೇಕು, ಜೆನೆಟಿಕಲಿ ಚೇಂಜ್ ಆದರೆ ಯಾವ್ಯಾವ ಥರ ಚೇಂಜಸ್ ಒಂದಿಷ್ಟು ಎಕ್ಸಾಂಪಲ್ಸ್ನ ಡಿಸ್ಕಸ್ ಮಾಡೋಣ, ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಬಗ್ಗೆ, ಈ ರೀತಿ ಬಹಳಷ್ಟು ವಿಷಯಗಳಿದ್ದಾವೆ. ಅವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ ಬಿಡಿಸಿ ಹೆಚ್ಚಾಗಿ ತಿಳ್ಕೊಳ್ಳೋಣ. ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ ನಾನು ಮುಂದಿನ ಸೊ ಮತ್ತೆ ನಿಮಗೆ ಸಿಗ್ತೀನಿ, ಮತ್ತೆ ಹೆಚ್ಚಿನ ವಿಷಯಗಳನ್ನು ಹೇಳ್ಕೊಡ್ತಾ ಹೀಗೆ ನಮ್ಮ ಫಾರ್ಮಕಾಲಜಿ, ಕನ್ನಡ ಫಾರ್ಮಕಾಲಜಿ ಏನು ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಸೊ ಒಂದೊಂದೇ ವಿಷಯವನ್ನು ಡಿಸ್ಕಸ್ ಮಾಡಿ, ಒಂದೊಂದೇ ವಿಷಯವನ್ನು ಚರ್ಚೆ ಮಾಡ್ತಾ ನಾವು ಮುಂದೆ ಹೋಗೋಣ. ಈಗ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ.